ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki ಯೂಟ್ಯೂಬ್ ಚಾನಲ್, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಬಂದುಬಿಟ್ಟು ಫ್ರೆಂಡ್ಸ್, ಪ್ರತಿಯೊಬ್ಬರು ಕೂಡ ಫ್ಲಿಪ್ಕಾರ್ಟ್ ಮತ್ತು ಅಮೆಜಾನ್ನಲ್ಲಿ ಸೇಲ್ಸ್ ಯಾವಾಗ ಶುರು ಆಗುತ್ತೆ ಅಂತ ತುಂಬ ಜನ ಆದರೆ ವೆಯ್ಟ್ ಮಾಡ್ತಾ ಇರ್ತೀರಾ. ಆದರೆ ರೀಸೆಂಟಾಗಿ ಪ್ರೈಮ್ ಡೇ ಅಂತ ಅಮೆಜಾನ್ನಲ್ಲಿ ಮತ್ತು ಫ್ಲಿಪ್ಕಾರ್ಟ್ನಲ್ಲಿ ಗೋಟ್ ಸೇಲ್ ಅಂತ ನಿಮಗೊಂದು ಸೇಲ್ಸು ಶುರುವಾಗಿ ಕೂಡ ತುಂಬ ಜನ ಅದರಲ್ಲಿ ಪ್ರಾಡಕ್ಟ್ಗಳನ್ನ ತಗೊಂಡಿದ್ದೀರಾ, ಓಕೆನಾ, ಒಳ್ಳೇದಾಯಿತು. ಆದರೆ ಮತ್ತೊಂದು ಸೇಲ್ ಬರ್ತಾ ಇದೆ ಇವಾಗ ಅಮೆಜಾನ್ನಲ್ಲಿ. ನೀವು ಇದನ್ನು ಕೇಳಿರ್ಬೋದು ಅಂತ ನಾನು ಭಾವಿಸ್ತೇನೆ, ಓಕೆನಾ. ಯಾವುದಂತ ನಿಮ್ಗೆ ಒಂದು ಸಲ ತೋರಿಸ್ಬಿಡ್ತೀನಿ. ತೋರ್ಸೋಕ್ಕೂ ಮುಂಚೆ ನೀವೇನಾದರೂ ಫಸ್ಟೇ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ ಕೊನೆ ತನಕ ನೋಡೋದಕ್ಕೆ ಟ್ರೈ ಮಾಡಿ, ಓಕೆನಾ ಗೈಸ್. ವೀಡಿಯೋ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅಮೆಜಾನ್ನಲ್ಲಿ ಗ್ರೇಟ್ ಫ್ರೀಡಮ್ ಫೆಸ್ಟಿವಲ್ ಅಂತ ಮತ್ತು ಫ್ಲಿಪ್ಕಾರ್ಟ್ನಲ್ಲಿ ಫ್ಲಾಗ್ಶಿಪ್ ಸೇಲ್ ಅಂತ, ಓಕೆನಾ ಗೈಸ್. ಈ ಒಂದು ಫ್ಲಾಗ್ಶಿಪ್ ಸೇಲ್ ಅನ್ನುವಂಥದ್ದು ಶುರು ಆಗ್ತಿದೆ ಫ್ರೆಂಡ್ಸ್. ಈ ಒಂದು ಸೇಲ್ನಲ್ಲಿ ತುಂಬ ರೆಫ್ರಿಜರೇಟರ್ಗಳಾಗಿರ್ಬೋದು, TVಸ್ಗಳಾಗಿರ್ಬೋದು, ಮೊಬೈಲ್ಸ್ಗಳಾಗಿರ್ಬೋದು, ತುಂಬ ಸಣ್ಣ ಪುಟ್ಟ ಒಂದು ಗ್ಯಾಜೆಟ್ಸ್ಗಳು, ತುಂಬ ಅಂತ ಹೇಳಲ್ಲ, ಸಣ್ಣ ಪುಟ್ಟ ಗ್ಯಾಜೆಟ್ಸ್ಗಳು ನಿಮಗೆ ತುಂಬ ಲೋಯೆಸ್ಟ್ ಪ್ರೈಸ್ಗೆ ಸಿಗ್ತಾ ಹೋಗುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ಮೊಬೈಲ್ಸ್ಗಳನ್ನೇನಾದರೂ ಪರ್ಚೇಸ್ ಮಾಡಬೇಕು ಅಂತ ನೀವೇನಾದರೂ ಅಂದ್ಕೊಂಡಿದ್ದೀರಾ ಅಂತಂದರೆ ದಯವಿಟ್ಟು ಹುಷಾರಾಗಿ ನೋಡಿ, ಆದಷ್ಟು ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡಿ. ಯಾಕೆ ಅಂತಂದರೆ ಈ ಟೈಮಲ್ಲಿ ತುಂಬ ಸ್ಕ್ಯಾಮ್ಗಳು ನಡೀತಾ ಇರುತ್ತೆ, ಗೊತ್ತು ಆಗ್ಬೋದು, ಗೊತ್ತಿಲ್ಲದೇ ಕೂಡ ಆಗ್ಬೋದು. ಅದರಿಂದಾಗಿ ನೋಡಿ ಕೆಲವೊಂದು ಪ್ರಾಡಕ್ಟ್ಗಳನ್ನ ಬೈ ಮಾಡ್ಕೊಳ್ಳಿ, ಓಕೆನಾ ಗೈಸ್. ಅಮೆಝಾನ್ಗಿಂತ ಫ್ಲಿಪ್ಕಾರ್ಟಲ್ಲಿ ಆದಷ್ಟು ಸೇಲ್ಸ್ಗಳು ಕಮ್ಮಿಗೆ ಬರ್ತಾ ಇರ್ತದೆ. ಅಪ್ಲಿಕೇಶನ್ ಎಲ್ಲ Teligram ಚಾನಲ್ಸ್ಗಳಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಯಾಕೆಂದರೆ ತುಂಬ ಸೇಲ್ಸ್ಗಳು ಬಂದು ಹೋಗ್ತಾ ಇರುತ್ತೆ. ಅಂತಹ ಒಂದು ಪ್ರಾಡಕ್ಟ್ಗಳನ್ನ ಅಲ್ಲಿ Teligram ಚಾನಲಲ್ಲಿ ಹಾಕ್ತಾ ಇರ್ತಾರೆ. ಉದಾಹರಣೆಗೆ ನಿಮಗೆ ಒಂದು ಚಾನಲ್ ನಾನು ತೋರಿಸ್ಬಿಡ್ತೀನಿ friends. Discount deal live 2 ಮತ್ತು ಲೂಟ್ ಡೀಲ್ಸ್ ಅಂತ ತುಂಬ ಇದು ಇರುತ್ತೆ, ಓಕೆನಾ. ಅಂಥ ಚಾನಲ್ಸ್ಗಳನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೀನಿ, ಇಲ್ಲಾಂದರೆ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೀವು ಕೂಡ ಜಾಯಿನ್ ಆಗ್ಬೋದು, ಓಕೆನಾ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಈ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಬಟ್ ವೀಡಿಯೋನ ಮಾಡೋದಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಿದೆ, ಅದರಿಂದಾಗಿ ವೀಡಿಯೋನ ತುಂಬ ಕಡಿಮೆ ಸಮಯ ತಗೊಂಡು ಕಡಿಮೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ಕಡೆಯಿಂದ ಕ್ಷಮೆ ಇರಲಿ. ಒಳ್ಳೆ ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡೋಣ ಅಂತ ಅಷ್ಟೇ, ಇನ್ನೇನು ಅಲ್ಲ. ಡೈಲಿ ವೀಡಿಯೋಸ್ನ ಬಿಡ್ಬೋದು, ಇಲ್ಲ ಅಂತಲ್ಲ, ಆದರೆ ಕಂಟೆಂಟ್ಗಳ ಹುಡ್ಕೋದು ತುಂಬ ರಿಸ್ಕ್ ಆಗ್ತಿದೆ ನನಗೆ. ಸ್ವಲ್ಪ ಕೆಲಸದ ಪ್ರಾಬ್ಲಮ್ ಇದ್ದ ಕಾರಣದಿಂದಾಗಿ ವೀಡಿಯೋಸ್ಗಳನ್ನ ಸರಿಯಾಗಿ ಅಪ್ಲೋಡ್ ಮಾಡೋದಕ್ಕಾಗ್ತಾಯಿಲ್ಲ. ಸಾರಿನ ಹೇಳೋದಕ್ಕೆ ಇಷ್ಟಪಡ್ತಾ ಫ್ರೆಂಡ್ಸ್. ಆದಷ್ಟು ನಾಳೆಗೆ ಯಾರೆಲ್ಲ ಸೇಲ್ಸಲ್ಲಿ ಪರ್ಚೇಸ್ ಮಾಡ್ತೀರಾ ಅವರು comment ಬಾಕ್ಸಲ್ಲಿ comment ಹಾಕಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Love you all, take care, bye friends.